ಪ್ರಿಯ ವೀಕ್ಷಕರ, ನಿಮ್ಮೆಲ್ಲರಿಗೂ suttamuttalu youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಭಾರತದಲ್ಲಿ ಒಂದು ಚಿಕ್ಕ ಮಗು ಎದುರುಗಡೆ ಪಾಕಿಸ್ತಾನದ ಹೆಸರು ಹೇಳಿದರೆ ಅದು ನಮ್ಮ ಶತ್ರು ರಾಷ್ಟ್ರ ಅಂತಲೇ ಅರ್ಥ ಮಾಡ್ಕೊಳ್ಳುತ್ತೆ. ಇದಕ್ಕೆ ಕಾರಣಗಳು ನೂರಾರಿದ್ದಾವೆ. ವಾಸ್ತವಿಕವಾಗಿ ಪ್ರಾಚೀನ ಭಾರತದ ಭಾಗವಾಗಿರೋ ಈ ದೇಶದ ಜನರು ತನ್ನದೇ ಆದ ಜೀವನ ಶೈಲಿಯಿಂದ ಹೆಸರುವಾಸಿಯಾಗಿದ್ದಾರೆ. ಗಡಿಯಾಚೆಗಿನ ಉದ್ವಿಗ್ನತೆ, ಟೆರರಿಸಂ ಮತ್ತು ರಾಜಕೀಯ ಈ ತರಹದ ವಿಚಾರಗಳನ್ನು ಪಕ್ಕಕ್ಕಿಟ್ಟು ನೋಡಿದಾಗ ಈ ದೇಶ ತನ್ನದೇ ಆದ ವಿಚಿತ್ರ ಮತ್ತು ಆಶ್ಚರ್ಯಗಳನ್ನು ತನ್ನ ಒಡಲಲ್ಲಿಟ್ಕೊಂಡಿದೆ. ಈ ದೇಶದ ಬಗ್ಗೆ ಒಂದಿಷ್ಟು ಕುತೂಹಲಕಾರಿ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ಹಂಚ್ಕೊಳ್ತಾ ಇದ್ದೇವೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಆ ದೇಶದ ಬಗ್ಗೆ ಹೊಗಳಿಕೆ ಆಗಲಿ, ತೆಗಳಿಕೆ ಆಗಲಿ, ಉತ್ಪ್ರೇಕ್ಷೆ ಆಗಲಿ ಇರೋದಿಲ್ಲ. ಈ ವಿಡಿಯೋ ಕೇವಲ ವಾಸ್ತವಿಕ ನೆಲೆಗಟ್ಟಿನ ಮೇಲೆ ತಿಳುವಳಿಕೆಗಾಗಿ ಮಾತ್ರ. ಈ ವಿಡಿಯೋ ತುಂಬ ಆಸಕ್ತಿದಾಯಕವಾಗಿರುತ್ತೆ. ಈ ವಿಡಿಯೋವನ್ನು ತಪ್ಪದೆ ಕಡೆವರೆಗೂ ನೋಡಿ. ಅದಕ್ಕೂ ಮೊದಲು ನೀವು ನಮ್ಮ suttamuttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ವೀಕ್ಷಕರೇ, ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನ ದಕ್ಷಿಣ ಏಷ್ಯಾದ ಒಂದು ದೇಶ ಆಗಿದ್ದು, ಇದನ್ನು ಅಧಿಕೃತವಾಗಿ ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಪಾಕಿಸ್ತಾನ ಅಂತ ಕರೀತಾರೆ. ಇದು ವಿಶ್ವದ 5ನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ಒಂದು ರಾಷ್ಟ್ರ ಆಗಿದ್ದು, 25 ಕೋಟಿಗಳಿಗೂ ಮೀರಿ ಜನಸಂಖ್ಯೆಯನ್ನು ಹೊಂದಿದೆ. ಅಂದರೆ ಹೆಚ್ಚು ಕಡಿಮೆ ನಮ್ಮ ಭಾರತದ ಉತ್ತರ ಪ್ರದೇಶ ಎಷ್ಟು ಜನಸಂಖ್ಯೆಯನ್ನು ಹೊಂದಿದೆ ಅಲ್ವಾ, ಅಷ್ಟು. ಭೌಗೋಳಿಕವಾಗಿ ಸರಿಸುಮಾರು 8,81,913 ಚದರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರೋ ಈ ಒಂದು ದೇಶ ನಮ್ಮ ಭಾರತದ 3 ರಾಜ್ಯಗಳಾದ ರಾಜಸ್ಥಾನ, ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ, ಈ 3 ರಾಜ್ಯಗಳನ್ನು ಒಟ್ಟುಗೂಡಿಸಿದಾಗ ಬರುವ ವಿಸ್ತೀರ್ಣದಷ್ಟು ದೊಡ್ಡದಾಗಿ ಈ ದೇಶ ಇದೆ. ಪಾಕಿಸ್ತಾನದಲ್ಲಿ 5 ಪ್ರಮುಖ ನದಿಗಳಂತಂದರೆ ಸಿಂಧು ಮತ್ತು ಅದರ ಉಪನದಿಗಳಾದ ಝೀಲಂ, ಚೆನಾಬ್, ರಾವಿ ಮತ್ತು ಸಟ್ಲೇಜ್. ಪಾಕಿಸ್ತಾನದ ಅಧಿಕೃತ ಭಾಷೆ ಉರ್ದು. ಇಲ್ಲಿ ಎಲ್ಲೆಡೆ ಉರ್ದುವನ್ನು ಬಳಸಲಾಗುತ್ತೆ. ಆ ಸಮಯದಲ್ಲಿ ಬಾಂಗ್ಲಾದೇಶವನ್ನು ಪೂರ್ವ ಪಾಕಿಸ್ತಾನ ಅಂತ ಕರೀತಾಯಿದ್ರು ಮತ್ತು ಅಲ್ಲಿನ ಜನರಿಗೆ ಉರ್ದುವನ್ನು ಅಳವಡಿಸ್ಕೊಳ್ಳೋದಕ್ಕೆ ಒತ್ತಾಯ ಮಾಡಲಾಗ್ತಿತ್ತು. ಆದರೆ ಪೂರ್ವ ಪಾಕಿಸ್ತಾನದ ಜನರು ತಮ್ಮ ಭಾಷೆಯನ್ನು ಬಾಂಗ್ಲಾ ಭಾಷೆಯನ್ನಾಗಿ ಪರಿಗಣಿಸಿದರು. ಈ ವಿಚಾರವಾಗಿ ಪೂರ್ವ ಮತ್ತು ಪಶ್ಚಿಮ ಪಾಕಿಸ್ತಾನಗಳ ನಡುವೆ ಜಗಳ ಶುರುವಾದಾಗ ಭಾರತ ಪೂರ್ವ ಪಾಕಿಸ್ತಾನಕ್ಕೆ ಸಹಾಯ ಮಾಡುತ್ತಾ ಅಂದು ಹುಟ್ಟಿದ್ದೇ ಆ ಬಾಂಗ್ಲಾ. ಒಂದು ದೇಶ ವಿಭಜನೆಯಾಗಿರುವ ಕಾರಣಗಳಲ್ಲಿ ಭಾಷೆ ಕೂಡ ಪ್ರಮುಖ ಪಾತ್ರ ವಹಿಸಿದೆ ಅಂದರೆ ಎಷ್ಟು ಆಶ್ಚರ್ಯ ತರಿಸುತ್ತಲ್ವಾ. ಪಾಕಿಸ್ತಾನದ ಕರೆನ್ಸಿಗೂ ಕೂಡ ರೂಪಾಯಿ ಅಂತಲೇ ಕರೀತಾರೆ. ಇವತ್ತಿನ ಪಾಕಿಸ್ತಾನ ಮತ್ತು ಭಾರತದ ರೂಪಾಯಿ ಕನ್ವರ್ಷನ್ ರೇಟ್ ನೋಡಿದರೆ ನಮ್ಮ ಭಾರತದ 1 ರೂಪಾಯಿ ಅವರ 3 ರೂಪಾಯಿ 22 ಪೈಸೆಗಳಿಗೆ ಸಮನಾಗಿರುತ್ತೆ. ವೀಕ್ಷಕರೇ, ಈ ದೇಶದ ಹೆಸರಿನ ಅರ್ಥ ಏನು ಗೊತ್ತಾ? ಪರ್ಷಿಯನ್ ಮತ್ತು ಉರ್ದು ಭಾಷೆಯಲ್ಲಿ ಪಾಕಿಸ್ತಾನ ಅಂತಂದರೆ ಶುದ್ಧ ಭೂಮಿ ಇರುವ ಸ್ಥಳ ಅಂತ ಕರೀತಾರೆ.
ಆದರೆ ಇವಾಗಿನ ಪಾಕಿಸ್ತಾನ ಅದೆಷ್ಟು ಅಶುದ್ಧವಾಗಿದೆ ಅಂತ ನಾನು ವಿವರಣೆಯನ್ನು ನೀಡಬೇಕಾಗಿಲ್ಲ ಬಿಡಿ. ನೀವು ಪಾಕಿಸ್ತಾನದಲ್ಲಿ ವಿಶ್ವದ ಅತ್ಯಂತ ಹಳೆಯ ನಾಗರಿಕತೆಗಳಲ್ಲಿ ಒಂದನ್ನು ನೋಡ್ಬೋದು. ಇದನ್ನು ಮೆಹರ್ಗಢ ಅಂತ ಕರೆಯಲಾಗುತ್ತೆ. ಈ ನಾಗರಿಕತೆ ಕ್ರಿಸ್ತಪೂರ್ವ 6000 ಅಂತ ಹೇಳಲಾಗುತ್ತೆ. ಆ ಸ್ಥಳದಲ್ಲಿ ಇಂದಿಗೂ ಕೂಡ ಅವಶೇಷಗಳನ್ನು ನಾವು ನೋಡ್ಬೋದು. ಪಾಕಿಸ್ತಾನ ವಿಶ್ವದ ಅತಿ ದೊಡ್ಡ ಆಂಬ್ಯುಲೆನ್ಸ್ ಜಾಲವನ್ನು ಹೊಂದಿದೆ. ಪಾಕಿಸ್ತಾನದಲ್ಲಿ ಅಬ್ದುಲ್ ಸತ್ತಾರ್ ವಿಧಿ ಅಂತ ಒಂದು ಸ್ವಯಂ ಸೇವಕ ಸಂಸ್ಥೆ ಇದೆ. ಅವರು ಈ ಆಂಬ್ಯುಲೆನ್ಸ್ ಜಾಲವನ್ನು ಸ್ಥಾಪನೆ ಮಾಡ್ತಾರೆ. ಈ ಜಾಲವನ್ನು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಪಟ್ಟಿ ಮಾಡಲಾಗಿದೆ. ತನ್ನ 20 ವರ್ಷ ವಯಸ್ಸಿನಿಂದಲೂ ಬಡವರಿಗೆ ಜೀವನವನ್ನು ಅರ್ಪಿಸಿದ ಆ ಅಬ್ದುಲ್ ಸತ್ತಾರ್ ಎನ್ನುವ ವ್ಯಕ್ತಿ ಇತ್ತೀಚೆಗೆ ಅಂದರೆ 2016ರಲ್ಲಿ ನಿಧನರಾಗ್ತಾರೆ. ಆದರೆ ಅವರ ಪರಂಪರೆ ಇನ್ನೂ ಜೀವಂತವಾಗಿದೆ. ವೀಕ್ಷಕರ, ಪಾಕಿಸ್ತಾನದ ಇಬ್ಬರು ನಾಗರಿಕರು ನೊಬೆಲ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. 2014ರಲ್ಲಿ ಪ್ರಶಸ್ತಿ ಗೆದ್ದ ಮಲಾಲಾ ಯೂಸುಫ್ ಜಾಯ್ ಇದಕ್ಕೂ ಮೊದಲು 1989ರಲ್ಲಿ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನು ಪಾಕಿಸ್ತಾನದ ಅಬ್ದುಸ್ ಸಲಾಂ ಪಡೆದಿದ್ದರು. ಅತಿ ಚಿಕ್ಕ ವಯಸ್ಸಿನ ಮಲಾಲಾ ಯೂಸುಫ್ ಜಾಯ್ಗೆ ಮಕ್ಕಳು ಮತ್ತು ಯುವಜನರ ಮೇಲಿನ ದಬ್ಬಾಳಿಕೆ ವಿರುದ್ಧ ಮತ್ತು ಎಲ್ಲ ಮಕ್ಕಳ ಶಿಕ್ಷಣದ ಹಕ್ಕಿಗಾಗಿ ನಡೆಸಿದ ದಿಟ್ಟ ಹೋರಾಟಕ್ಕಾಗಿ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಈ 2012ರಲ್ಲಿ ತಾಲಿಬಾನ್ ಬಂದೂಕುಧಾರಿಯೊಬ್ಬರಿಂದ ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ. ಇದರಿಂದ ಪಾರಾದ ಮಲಾಲಾ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ಡಿಗ್ರಿಯನ್ನು ಪಡೆದು ಇಂದು ಆಫ್ರಿಕಾ, ಏಷ್ಯಾ ಮತ್ತು ಮಧ್ಯಪ್ರಾಚ್ಯದ ಪ್ರದೇಶಗಳಲ್ಲಿ ಸಾರ್ವತ್ರಿಕ ಶಿಕ್ಷಣ ಪ್ರವೇಶಕ್ಕಾಗಿ ಪ್ರತಿಪಾದನೆ ಮಾಡೋದನ್ನು ಮುಂದುವರಿಸಿದ್ದಾರೆ. ಇತರ ಮುಸ್ಲಿಂ ರಾಷ್ಟ್ರಗಳಿಗಿಂತ ವಿಶಿಷ್ಟವಾಗಿರೋ ಈ ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಪಾಕಿಸ್ತಾನ್ ಅಂಟಾರ್ಟಿಕಾದಲ್ಲಿ ಸಂಶೋಧನಾ ಕೇಂದ್ರವನ್ನು ಹೊಂದಿದೆ. ಅಂಟಾರ್ಟಿಕಾದಲ್ಲಿ ಸಂಶೋಧನಾ ಕೇಂದ್ರವನ್ನು ಹೊಂದಿ ಅದನ್ನು ನಿರ್ವಹಿಸುವ ಏಕೈಕ ಮುಸ್ಲಿಂ ದೇಶ ಆಗಿದೆ ಅಂದರೆ ಆಶ್ಚರ್ಯ ತರಿಸುತ್ತೆ. ಅದಕ್ಕೆ ಜಿನ್ನಾ ಅಂಟಾರ್ಟಿಕ್ ಸ್ಟೇಷನ್ ಅಥವಾ ಜಾಸ್ ಅಂತ ಕರೀತಾರೆ. ಪಾಕಿಸ್ತಾನದಲ್ಲಿ ವಿಶ್ವದ ಅತಿ ಉದ್ದದ ಕಲ್ಲುಗಳ ಸಹಾಯದಿಂದ ಮಾಡಿದ ಹೆದ್ದಾರಿಯನ್ನು ನೀವು ನೋಡ್ಬೋದು. ಈ ಹೆದ್ದಾರಿಯ ಹೆಸರು ಕಾರಕೋರಂ ಹೆದ್ದಾರಿ. ಇದು ತುಂಬ ಸುಂದರವಾದ ಹೆದ್ದಾರಿ ಅಂತ ಗುರುತಿಸಲ್ಪಟ್ಟಿದೆ. ಈ ಹೆದ್ದಾರಿಯಲ್ಲಿ ಕಾರು ಓಡಿಸೋದೇ ಬೇರೆ ಮೋಜಿನ ಸಂಗತಿ ಅಂತ ಇಲ್ಲಿ ಓಡಿಸಿದವರು ಲಾಗ್ಸಲ್ಲಿ ಹೇಳ್ತಾರೆ. ವಿಶ್ವದ 8ನೇ ಅದ್ಭುತಗಳಲ್ಲಿ ಒಂದು ಅಂತ ಅನ್ಸ್ಕೊಂಡ್ರು ಕಾರಕೋರಂ ಹೆದ್ದಾರಿ ವಿಶ್ವದ ಅತಿ ಎತ್ತರದ ಸುಸಜ್ಜಿತ ಅಂತಾರಾಷ್ಟ್ರೀಯ ರಸ್ತೆಯಾಗಿದೆ. ಈ ಹೆದ್ದಾರಿ ಪಾಕಿಸ್ತಾನವನ್ನು ಚೀನಾಕ್ಕೆ ಬೆಸೆಯುತ್ತೆ. ಸುಮಾರು 15,397 ಅಡಿ ಎತ್ತರದಲ್ಲಿರೋ ಈ ಹೆದ್ದಾರಿ 1300 ಕಿಲೋಮೀಟರ್ಗಳಷ್ಟು ಉದ್ದವಾಗಿದೆ. ಜೊತೆಗೆ ಇದು ಅಪಾಯಕಾರಿ ಹೆದ್ದಾರಿ ಅಂತಲೂ ಗುರುತಿಸಲ್ಪಟ್ಟಿದೆ. ಪಾಕಿಸ್ತಾನದಲ್ಲಿ ಒಂದು ಹುಂಜಾ ಕಣಿವೆ ಅಂತ ಇದೆ. ಇದರ ಎತ್ತರ 16,007 ಅಡಿಗಳು. ಇಲ್ಲಿ ವಿಶ್ವದ ಅತಿ ಎತ್ತರದ ATM ಸ್ಥಾಪಿತವಾಗಿದೆ. ಪಾಕಿಸ್ತಾನದ ರಾಷ್ಟ್ರೀಯ ಬ್ಯಾಂಕ್ ಒಂದು ATM ಅನ್ನು ಅಲ್ಲಿ ಸ್ಥಾಪನೆ ಮಾಡಿದೆ. ಇದಕ್ಕೆ ವಿಶ್ವದ ಅತಿ ಎತ್ತರದಲ್ಲಿರೋ ATM ಅಂತ ಕರೀತಾರೆ. ವೀಕ್ಷಕರ, ಪಾಕಿಸ್ತಾನದ ಮಹಿಳೆಯರನ್ನ ತುಂಬ ಸುಂದರರೆಂದು ಪರಿಗಣನೆ ಮಾಡಲಾಗುತ್ತೆ. ಇಲ್ಲಿನ ಹುಡುಗಿಯರು ತುಂಬ ಆಕರ್ಷಕವಾಗಿದ್ದಾರೆ. ಅತ್ಯುತ್ತಮ ವಿಷಯವೇನೆಂದರೆ ಅವರ ಸ್ವಭಾವವೂ ಕೂಡ ಒಳ್ಳೆಯದಂತ ಗುರುತಿಸಲ್ಪಟ್ಟಿದೆ. ಅವರಿಗೆ ಅಲ್ಲಿ ಹೆಚ್ಚಿನ ಸ್ವಾತಂತ್ರ್ಯ ಸಿಗದಿದ್ದರೂ ಕೂಡ ಇಂದಿಗೂ ಕೂಡ ಅವರು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕಾಗಿದೆ. ಪಾಕಿಸ್ತಾನದ ಜನರು ಹಾಡುಗಳನ್ನು ಚೆನ್ನಾಗಿ ಹಾಡ್ತಾರೆ ಅಂತ ಕೇಳಲ್ಪಟ್ಟಿದ್ದೀವಿ.
ಬಾಲಿವುಡ್ನಲ್ಲಿ ಕೂಡ ನೀವು ದೊಡ್ಡ ಗಾಯಕರು ಹಾಡುವುದನ್ನು ಕೇಳಿರಬೇಕು. ಅಲ್ಲಿ ಕೆಲವು ಸ್ಥಳೀಯ ಗಾಯಕರು ತುಂಬ ಚೆನ್ನಾಗಿ ಹಾಡ್ತಾರೆ. ಅವರ ಪ್ರತಿಭೆಗಳನ್ನು ಪಾಕಿಸ್ತಾನದಲ್ಲದೆ ಭಾರತದ ಕೆಲವು ವೇದಿಕೆಗಳಲ್ಲೇ ಗುರುತಿಸಬಹುದಾಗಿದೆ. ವೀಕ್ಷಕರೇ, ಪಾಕಿಸ್ತಾನ ಮಾರ್ಕೋರ್ ಅಥವಾ ಕಾಡು ಮೇಕೆಯನ್ನು ತನ್ನ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಸ್ವೀಕಾರ ಮಾಡಿದೆ. ಅಪಾಯದ ಅಳಿವಿನಂಚಿನಲ್ಲಿರೋ ಈ ಮೇಕೆ ಉತ್ತರ ಮತ್ತು ಪಶ್ಚಿಮ ಪಾಕಿಸ್ತಾನದ ಪರ್ವತ ಪ್ರದೇಶಗಳು, ವಿಶೇಷವಾಗಿ ಗಿಲ್ಗಿಟ್ ಬಾಲ್ಟಿಸ್ತಾನ್ ಮತ್ತು ಖೈಬರ್ ಪಖ್ತುಂಖ್ವಾ, ಬಲೂಚಿಸ್ತಾನ್ಗಳಲ್ಲಿ ಕಂಡುಬರುತ್ತೆ. ವೀಕ್ಷಕರೇ, ಪಾಕಿಸ್ತಾನದ ರಾಷ್ಟ್ರೀಯ ಪಾನೀಯ ಕಬ್ಬಿನ ರಸ. ಪಾಕಿಸ್ತಾನ ಸರ್ಕಾರ 2019ರಲ್ಲಿ ಕಬ್ಬಿನ ರಸವನ್ನು ದೇಶದ ರಾಷ್ಟ್ರೀಯ ಪಾನೀಯ ಅಂತ ಘೋಷಣೆ ಮಾಡುತ್ತೆ. ಇದನ್ನು ಪಾಕಿಸ್ತಾನದಲ್ಲಿ ರೋ ಅಂತ ಕರೀತಾರೆ. ಅಲ್ಲಿನ ಸರ್ಕಾರ ಸಾಮಾಜಿಕ ಜಾಲತಾಣ ಟ್ವಿಟರ್ನಲ್ಲಿ ಸಮೀಕ್ಷೆ ನಡೆಸಿ ಜನರ ಮೂಲಕ ರಾಷ್ಟ್ರೀಯ ಪಾನೀಯವನ್ನು ಆಯ್ಕೆ ಮಾಡುತ್ತೆ. ಅಂದಾಗೆ ಸಮೀಕ್ಷೆಯಲ್ಲಿ ಕಿತ್ತಳೆ ರಸ, ಕಬ್ಬಿನ ರಸ ಮತ್ತು ಕ್ಯಾರೆಟ್ ರಸವನ್ನು ಆಯ್ಕೆಗಳಾಗಿ ನೀಡಿದರು. ಈ ದೇಶಕ್ಕೂ ಫುಟ್ಬಾಲ್ಗೂ ಸಂಬಂಧವೇ ಇಲ್ಲವೇನೋ ಅನ್ನೋ ಥರ ಈ ದೇಶ ಇದೆ. ಈ ದೇಶದಲ್ಲಿ ಫುಟ್ಬಾಲ್ ಆಟಕ್ಕೆ ಯಾವುದೇ ನಾಯಕ ಕೂಡ ಇಲ್ಲ. ಆದರೆ ವಿಚಿತ್ರ ಏನಂದರೆ, ಜಗತ್ತಿನಲ್ಲಿ ಹೆಚ್ಚು ಫುಟ್ಬಾಲನ್ನು ತಯಾರು ಮಾಡೋ ದೇಶ ಅಂತಂದರೆ ಅದು ಪಾಕಿಸ್ತಾನ. ನೀವು ಸಿಯಾಲ್ಕೋಟ್ ಬಗ್ಗೆ ಕೇಳಿರಬೇಕು. ಇಲ್ಲಿಂದ ಫುಟ್ಬಾಲ್ಗಳನ್ನು ತಯಾರಿಸಿ ವಿಶ್ವದ ವಿವಿಧ ದೇಶಗಳಿಗೆ ಕಳಿಸಲಾಗುತ್ತೆ. ಇಲ್ಲಿ ಫುಟ್ಬಾಲ್ಗಳನ್ನು ಕೈಯಿಂದ ಹೊಲಿಯಲಾಗುತ್ತೆ. ನೀವು ಈ ದೇಶದಲ್ಲಿ ಅತಿ ಹೆಚ್ಚು ಅಲಂಕರಿಸಲ್ಪಟ್ಟ ಬಸ್ ಅಥವಾ ಟ್ರಕ್ಗಳನ್ನು ನೋಡ್ಬೋದು. ಸಾಮಾನ್ಯವಾಗಿ ಇವುಗಳಿಗೆ ಜಿಂಗಲ್ ಟ್ರಕ್ಸ್ ಅಂತ ಕರೀತಾರೆ. ಇವುಗಳು ಪಾಕಿಸ್ತಾನದ ಒಂದು ವಿಶೇಷತೆ ಅಂತಂದರೆ ತಪ್ಪಾಗಲ್ಲ. ನಮ್ಮಲ್ಲಿ ಹೊಸ್ದಾಗಿ ಮದುವೆ ಆಗೋ ವಧುವಿಗೆ ಹೇಗೆ ಅಲಂಕಾರ ಮಾಡ್ತಾರಲ್ವ, ಆ ಥರ ಒಂದಕ್ಕಿಂತ ಒಂದು ಹೆಚ್ಚು ಸುಂದರವಾದ ಬಸ್ಗಳನ್ನು ನೀವು ಈ ದೇಶದಲ್ಲಿ ನೋಡ್ಬೋದು. ಇಲ್ಲಿನ ಟ್ರಕ್ಗಳು ನೋಡಿದ್ರಂತೂ ನಿಮಗೆ ಎಷ್ಟು ಭಿನ್ನವಾಗಿದೆ ಅಂತ ಅನ್ಸುತ್ತೆ. ಇವುಗಳನ್ನು ಈ ರೀತಿ ಅಲಂಕಾರ ಮಾಡೋದಕ್ಕೆ ಅವ್ರದ್ದೇ ಆದ ಕೆಲವೊಂದು ಕಾರಣಗಳಿದೆ. ಇಲ್ಲಿ ಪ್ರತಿಯೊಂದು ಟ್ರಕ್ ಕೂಡ ಮಾಲೀಕರ ಪ್ರಾದೇಶಿಕ ಗುರುತು, ಬುಡಕಟ್ಟು ಮತ್ತು ತವರು ಪ್ರದೇಶವನ್ನು ಪ್ರತಿಬಿಂಬಿಸೋ ಕಲಾಕೃತಿಯಾಗಿದೆ. ಚಾಲಕರು ಸಾಮಾನ್ಯವಾಗಿ ವಿವಿಧ ಪ್ರಾಂತ್ಯಗಳಿಂದ ಬಂದಿರ್ತಾರೆ. ಪಂಜಾಬ್, ಸಿಂಧ್, ಬಲೂಚಿಸ್ತಾನ್, ಖೈಬರ್ ಪಖ್ತುಂಖ್ವಾ, ಗಿಲ್ಗಿಟ್ ಬಾಲ್ಟಿಸ್ತಾನ್ ಈ ಪ್ರಾಂತ್ಯಗಳ ಚಿತ್ರಣ ಮತ್ತು ಕಾವ್ಯವನ್ನು ಅವರ ಟ್ರಕ್ಗಳಲ್ಲಿ ಅವರು ಸೇರಿಸ್ತಾರೆ. ಇವರಲ್ಲಿ ಅವರ ಭಾವನೆಗಳ ಅಭಿವ್ಯಕ್ತಿ ಮತ್ತು ಕತೆ ಹೇಳುವಿಕೆ ಇರುತ್ತೆ. ಸಾಮಾನ್ಯವಾಗಿ ಪ್ರೇಮ ಕಾವ್ಯ ಅಥವಾ ಸೂಫಿ ಪದ್ಯಗಳು, ವೀರರು, ಸಂತರು ಮತ್ತು ಚಲನಚಿತ್ರ ತಾರೆಗಳ ಭಾವಚಿತ್ರಗಳು, ಭೂದೃಶ್ಯಗಳು, ಪ್ರಾಣಿಗಳು ಮತ್ತು ಪಾಕಿಸ್ತಾನ ಜೀವನದ ದೃಶ್ಯಗಳು ಇದನ್ನು ಪ್ರತಿಯೊಂದು ವಾಹನಗಳ ಮೇಲೆ ನೀವು ಪಾಕಿಸ್ತಾನದಲ್ಲಿ ನೋಡ್ಬೋದು. ಪಾಕಿಸ್ತಾನ ದೇಶ ಕ್ರಿಕೆಟ್ ಬಿಟ್ಟರೆ ಬೇರೆ ಇನ್ಯಾವ ಗೇಮ್ಗಳಲ್ಲೂ ಕೂಡ ಅಷ್ಟೊಂದು ಫೋಕಸ್ ಮಾಡಲ್ಲ ಅನ್ಸುತ್ತೆ. ಪಾಕಿಸ್ತಾನದ ಯಾವ ಹಿಂದೂ ಆಟಗಾರರು ಈ ದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದ್ದಾರೆ ಅಂತ ನಿಮಗೆ ತಿಳಿದಿದೆಯಾ? ಅನಿಲ್ ದಲ್ಪತ್ ಎನ್ನುವ ಕ್ರಿಕೆಟ್ ಆಟಗಾರ ವಿಕೆಟ್ ಕೀಪರ್ ಆಗಿದ್ದರು. ನಂತರ ನೀವು ಡ್ಯಾನಿಶ್ ಕನೇರಿಯ ಬಗ್ಗೆ ಕೇಳಿರಬೇಕು. ಅವರು ಪಾಕಿಸ್ತಾನ ಕ್ರಿಕೆಟ್ನ ಅತ್ಯುತ್ತಮ ಲೆಗ್ ಸ್ಪಿನ್ನರ್. ಪಾಕಿಸ್ತಾನದ ಕ್ರಿಕೆಟ್ ಹೆಸರನ್ನು ಬೆಳೆಸಿದ ಇವರು ಹಿಂದೂ ಕುಟುಂಬದಿಂದ ಬಂದವರು. ವೀಕ್ಷಕರ, ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ನಾವು ನೀವೆಲ್ಲ ಏನು ತಿಂತೀವಲ್ವ, ಅದು ಮೈನಿಂಗ್ ಆಗೋದು ಇದೇ ಪಾಕಿಸ್ತಾನದಲ್ಲೇ. ವಿಶ್ವದ ಎರಡನೇ ಅತಿ ದೊಡ್ಡ ಮತ್ತು ಹಳೆಯ ಉಪ್ಪಿನ ಗಣಿಗಳಾದ ಖೇವ್ರಾ ಮೈನ್ಸ್ ಪಾಕಿಸ್ತಾನದಲ್ಲಿದೆ.
ಇಸ್ಲಾಮಾಬಾದ್ನಿಂದ 160 ಕಿಲೋಮೀಟರ್ ದಕ್ಷಿಣಕ್ಕಿರೋ ಝೀಲಂ ನದಿಯ ಬಳಿ ಇದನ್ನು ಮೈನಿಂಗ್ ಮಾಡಲಾಗುತ್ತೆ. ಪಾಕಿಸ್ತಾನ ದೇಶ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಪಡಿಸಿದ ಮತ್ತು ಸ್ವಾಧೀನಪಡಿಸಿಕೊಂಡ ವಿಶ್ವದ ಮೊದಲ ಇಸ್ಲಾಮಿಕ್ ರಾಷ್ಟ್ರ ಆಗಿದೆ. ಪಾಕಿಸ್ತಾನ ಅಧಿಕೃತವಾಗಿ ವಿಶ್ವದ 7ನೇ ಪರಮಾಣು ಶಕ್ತಿ ಅಂತ ಅನ್ಸ್ಕೊಂಡಿದೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿರೋ ಮೊದಲ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರ ಕೂಡ ಹೌದು. ಅಲ್ಲಿನ ಪರಮಾಣು ಕಾರ್ಯಕ್ರಮದ ಪಿತಾಮಹ ಅಂತ ಗುರುತಿಸಲ್ಪಟ್ಟಿರೋ ಅಬ್ದುಲ್ ಖಾದಿರ್ ಖಾನ್ ಈ ಪರಮಾಣು ಕಾರ್ಯಕ್ರಮದ ಪ್ರಮುಖ ರೂವಾರಿಯಾಗಿದ್ದಾರೆ. 1980ರ ದಶಕದಲ್ಲಿ ಚೀನಾ ಇವರಿಗೆ ನಿರ್ಣಾಯಕ ತಾಂತ್ರಿಕ ನೆರವು ಮತ್ತು ನೀಲನಕ್ಷೆಗಳನ್ನು ಒದಗಿಸುತ್ತೆ. ಒಂದು ವರದಿ ಪಾಕಿಸ್ತಾನ ಮತ್ತು ಉತ್ತರ ಕೊರಿಯಾ ಈ ತಂತ್ರಜ್ಞಾನವನ್ನು ವಿನಿಮಯ ಮಾಡಿಕೊಂಡಿದ್ದಾವೆ ಅಂತ ಹೇಳುತ್ತೆ. 1990 ಮತ್ತು 2000ದ ದಶಕದಲ್ಲಿ ಪಾಕಿಸ್ತಾನದ ಪರಮಾಣು ವಿಜ್ಞಾನಿ AQ Khan ಅವರು ಲಿಬಿಯಾ, ಇರಾನ್ ಮತ್ತು ಉತ್ತರ ಕೊರಿಯಾದೊಂದಿಗೆ ಈ ಪರಮಾಣು ತಂತ್ರಜ್ಞಾನವನ್ನು ಹಂಚಿಕೊಂಡಿದ್ದಾರೆ ಅಂತ ಒಂದು ಆರೋಪ ಇದೆ. ಈ ಕಾರಣಕ್ಕಾಗಿ ಅವರು AQ Khan network ಅಂತ ವಿಶ್ವದಲ್ಲಿ ಗುರುತಿಸಲ್ಪಟ್ಟಿದ್ದರು. ಪಾಕಿಸ್ತಾನ ವಿಶ್ವದ ಏಕೈಕ ಫಲವತ್ತಾದ ಮರುಭೂಮಿಯನ್ನು ಹೊಂದಿದೆ. ಇದು ಸಿಂಧ್ ಪ್ರಾಂತ್ಯದಲ್ಲಿದೆ. ಸಿಂಧ್ನಲ್ಲಿರೋ ತಾಪರ್ಕರ್ ಪ್ರದೇಶದ ತಾರ್ ಮರುಭೂಮಿಯನ್ನು ಸಾಮಾನ್ಯವಾಗಿ ವಿಶ್ವದ ಏಕೈಕ ಫಲವತ್ತಾದ ಮರುಭೂಮಿ ಅಂತ ವಿವರಿಸಲಾಗುತ್ತೆ. ಇದು ವಿಶ್ವದ ಅತ್ಯಂತ ಜನನಿಬಿಡ ಮರುಭೂಮಿಗಳಲ್ಲಿ ಒಂದಾಗಿದೆ. ಮಾನ್ಸೂನ್ ಮಾರುತಗಳ ಪ್ರಭಾವ ಇಲ್ಲಿ ಹೇರಳವಾಗಿರೋದ್ರಿಂದ ಈ ಪ್ರದೇಶ ಅತಿ ಹೆಚ್ಚು ಮಳೆಯನ್ನು ಪಡೆಯುತ್ತೆ. ಹಾಗಾಗಿ ಈ ಪ್ರದೇಶ ಅತಿ ಹೆಚ್ಚು ಫಲವತ್ತಾಗಿದೆ. ವಿಶ್ವದ ಅತಿ ದೊಡ್ಡ ಕೃತಕ ಕಾಡು ಪಾಕಿಸ್ತಾನದಲ್ಲಿದೆ ಅಂತಂದರೆ ನಿಮಗೆ ಆಶ್ಚರ್ಯ ಅಂತ ಅನಿಸುತ್ತೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಲಾಹೋರ್ ಬಳಿ 1866ರಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟ ಈ ಒಂದು ಕಾಡು 12,000 ಎಕರೆ ಅಂದರೆ 48 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆವರಿಸ್ಕೊಂಡಿದೆ. ಇದನ್ನು ಚಂಗಾಮಂಗ ಫಾರೆಸ್ಟ್ ಅಂತ ಕರೀತಾರೆ. ಇದು ವಿಶ್ವದ ಅತ್ಯಂತ ಹಳೆಯ ಮತ್ತು ದೊಡ್ಡ ಮಾನವ ನಿರ್ಮಿತ ಕಾಡುಗಳಲ್ಲಿ ಒಂದಾಗಿದೆ. ಮೂಲತಃ ಬ್ರಿಟಿಷರು ಇದನ್ನು ರೈಲ್ವೆಗಳಿಗೆ ಅಂದರೆ ವಿಶೇಷವಾಗಿ ರೈಲು ಸ್ಲೀಪರ್ಗಳಿಗೆ ಮರವನ್ನು ಪೂರೈಸೋದಕ್ಕೆ ನೆಟ್ಟಿದ್ರು. ಈ ಅರಣ್ಯವನ್ನು ಎಚ್ಚರಿಕೆಯಿಂದ ಯೋಜಿಸಿ ಮಾಡಲಾಗಿದ್ದರಿಂದ ಇದಕ್ಕೆ ಕೃತಕ ಅಥವಾ ಮಾನವ ನಿರ್ಮಿತ ಕಾಡು ಅಂತ ಕರೆಯಲಾಗುತ್ತೆ. ವೀಕ್ಷಕರ, ವಿಶ್ವದ ಅತಿ ದೊಡ್ಡ ಮಣ್ಣು ತುಂಬಿದ ಅಣೆಕಟ್ಟು ಪಾಕಿಸ್ತಾನದ KPK ಪ್ರಾಂತ್ಯದಲ್ಲಿರೋ ಸಿಂಧೂ ನದಿಯ ತರ್ಬೆಲ ಅಣೆಕಟ್ಟು ಅಂತ ನಿಮಗೆ ಗೊತ್ತಿದೆಯಾ? ಈ ಅಣೆಕಟ್ಟನ್ನು 1968 ಮತ್ತು 76ರಲ್ಲಿ ನಿರ್ಮಾಣ ಮಾಡಲಾಗುತ್ತೆ. 143 ಮೀಟರ್ ಎತ್ತರ ಇರೋ ಈ ಅಣೆಕಟ್ಟು 2743 ಮೀಟರ್ ಉದ್ದ ಇದೆ. ಕೇವಲ ಮಣ್ಣು, ಜೇಡಿ ಮಣ್ಣು, ಮರಳು, ಜಲ್ಲಿಕಲ್ಲು ಮತ್ತು ಬಂಡೆಯಂತಹ ನೈಸರ್ಗಿಕ ವಸ್ತುಗಳಿಂದ ಮಾಡಲ್ಪಟ್ಟ ಅಣೆಕಟ್ಟನ್ನು 1960ರಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಸಿಂಧು ನದಿ ಜಲ ಒಪ್ಪಂದದ ಭಾಗವಾಗಿ ಈ ಅಣೆಕಟ್ಟನ್ನು ವಿನ್ಯಾಸಗೊಳಿಸಲಾಗಿದೆ. ವೀಕ್ಷಕರ, ನೀವು ಹುಂಜಾ ಕಣಿವೆ ಬಗ್ಗೆ ಕೇಳಿದ್ದೀರಾ? ಇದು ಪಾಕಿಸ್ತಾನದಲ್ಲಿದೆ. ಇಲ್ಲಿ ವಾಸ ಮಾಡೋ ಜನರು ಜಗತ್ತಿನ ಬೇರೆಲ್ಲ ಪ್ರದೇಶಗಳಿಗೆ ಹೋಲಿಕೆ ಮಾಡಿದರೆ ಹೆಚ್ಚು ಕಾಲ ಬದುಕ್ತಾರೆ ಅನ್ನೋ ಒಂದು ಮಾತಿದೆ. ಪ್ರತಿಯೊಬ್ಬರು ಸ್ವಿಟ್ಜರ್ಲೆಂಡ್ ಹೆಸರನ್ನು ಹೇಳ್ತಾರೆ. ಆದರೆ ಈ ಹುಂಜಾ ಕಣಿವೆ ಯಾವುದಕ್ಕೂ ಕಡಿಮೆ ಇಲ್ಲ. ಇಲ್ಲಿ ನೈಸರ್ಗಿಕವಾಗಿ ಬೆಳೆಯುವ ಹಣ್ಣುಗಳು, ಬೀಜಗಳು ಮತ್ತು ಸಾವಯವ ಆಹಾರಗಳಿಂದ ಸಮೃದ್ಧವಾಗಿರೋ ಈ ಒಂದು ಪ್ರದೇಶ ಶುದ್ಧ ಪರಿಸರಕ್ಕೆ ಹೆಸರುವಾಸಿಯಾಗಿದೆ. ಗಿಲ್ಗಿಟ್ ಬಾಲ್ಟಿಸ್ತಾನ್ ಪ್ರದೇಶದಲ್ಲಿ ನೆಲೆಗೊಂಡಿರುವ ಹುಂಜಾ ಕಣಿವೆಯನ್ನು ಉತ್ತರ ಪಾಕಿಸ್ತಾನದ ಅತ್ಯಂತ ಅದ್ಭುತ ಮತ್ತು ಶ್ರೀಮಂತ ಪ್ರದೇಶ ಅಂತ ಕರೀತಾರೆ. ಇದರ ವಿಶಿಷ್ಟ ಸಂಸ್ಕೃತಿಯಿಂದಾಗಿ ಇದನ್ನು ಭೂಮಿಯ ಮೇಲಿನ ಸ್ವರ್ಗ ಅಂತ ವಿವರಿಸಲಾಗುತ್ತೆ. ನೀವು ಇತ್ತೀಚೆಗೆ ನೋಡಿರ್ಬೋದು, ಪಾಕಿಸ್ತಾನ ಕತ್ತೆಗಳನ್ನು ಚೀನಾಗೆ ರಫ್ತು ಮಾಡುತ್ತೆ ಅಂತ. ಆದರೆ ಪಾಕಿಸ್ತಾನ ಅಧಿಕೃತವಾಗಿ ಜೀವಂತ ಕತ್ತೆಗಳನ್ನು ರಫ್ತು ಮಾಡೋದಿಲ್ಲ. ಬದಲಾಗಿ ಕತ್ತೆ ಚರ್ಮ ಮತ್ತು ಮಾಂಸವನ್ನು ರಫ್ತು ಮಾಡೋದ್ರಿಂದ ಪಾಕಿಸ್ತಾನಕ್ಕೆ ಹೊಸ ಆದಾಯ ಮತ್ತು ವಿದೇಶಿ ವಿನಿಮಯ ದೊರೆಯುತ್ತೆ. ಈ ಚೀನಾದಲ್ಲಿ ಕತ್ತೆ ಚರ್ಮವನ್ನು ಎಜಿಯಾವೋ ಎಂಬ ಸಾಂಪ್ರದಾಯಿಕ ಚೀನಿ ಔಷಧ ಘಟಕಾಂಶವನ್ನು ತಯಾರು ಮಾಡೋದಕ್ಕೆ ಬಳಸ್ತಾರೆ. ಚೀನಾ ಇದನ್ನು ಬಳಸೋದ್ರ ಮೂಲಕ ರಕ್ತ ಪರಿಚಲನೆ ಸುಧಾರಿಸುತ್ತೆ, ವಯಸ್ಸಾಗುವುದನ್ನು ನಿಧಾನಗೊಳಿಸುತ್ತೆ ಮತ್ತು ಫಲವತ್ತತೆಯನ್ನು ಹೆಚ್ಚಿಸುತ್ತೆ ಅಂತ ನಂಬುತ್ತೆ. ಈ ಕಾರಣಕ್ಕಾಗಿ ಚೀನಾದಿಂದ ಪಾಕಿಸ್ತಾನಕ್ಕೆ ಕತ್ತೆ ಚರ್ಮಕ್ಕೆ ಜಾಸ್ತಿ ಬೇಡಿಕೆ ಇದೆ. ಚೀನಾದ ಮಧ್ಯಮ ಮತ್ತು ಮೇಲ್ವರ್ಗದಲ್ಲಿ ಎಜಿಯಾವಗೆ ತುಂಬ ಬೇಡಿಕೆ ಇದೆ. ಇತ್ತೀಚಿನ ದಶಕಗಳಲ್ಲಿ ಚೀನಾದಲ್ಲಿ ಕತ್ತೆಗಳ ಪಾಪ್ಯುಲೇಷನ್ 75% ಕಡಿಮೆ ಆಗಿದೆ. ಆದ್ದರಿಂದ ಅವರು ಪಾಕಿಸ್ತಾನ, ಇಥೋಪಿಯಾ ಮತ್ತು ಕೀನ್ಯಾ ಸೇರಿದಂತೆ ಇತರ ದೇಶಗಳಿಂದ ಕತ್ತೆ ಚರ್ಮವನ್ನು ಆಮದು ಮಾಡಿಕೊಳ್ತಾರೆ. ವೀಕ್ಷಕರೇ, ರಾಜಕೀಯ ಅಸ್ಥಿರತೆ, ಮಿಲಿಟರಿ ಹಸ್ತಕ್ಷೇಪಗಳು, ಅಲ್ಪಾವಧಿಯ ನಾಗರಿಕ ಸರ್ಕಾರಗಳು ಪಾಕಿಸ್ತಾನದ ದೀರ್ಘಾವಧಿಯ ಯೋಜನೆಗಳನ್ನು ಅಡ್ಡಿಪಡಿಸ್ತಿವೆ. ಅಲ್ಲಿಯ ರಾಜಕೀಯ ಧ್ರುವೀಕರಣ ನೀತಿ ನಿರೂಪಣೆಯನ್ನು ಗಾಳಿಗೆ ತೂರ್ಬಿಟ್ಟಿದ್ದಾವೆ. ಪಾಕಿಸ್ತಾನದ ಆರ್ಥಿಕತೆ ಸ್ವಾವಲಂಬಿ ಬೆಳವಣಿಗೆಗಿಂತ ಹೆಚ್ಚಾಗಿ ವಿದೇಶಿ ನೆರವು ಮತ್ತು ಸಾಲವನ್ನು ಅವಲಂಬಿಸಿದೆ. ದೀರ್ಘಕಾಲದ ಸಂಘರ್ಷಗಳು ಅಂದರೆ ವಿಶೇಷವಾಗಿ ಅವರಿಗೆ ಕಾಶ್ಮೀರದ ಮೇಲಿರುವ ವ್ಯಾಮೋಹ, ಭಯೋತ್ಪಾದನೆ ಮತ್ತು ಆಂತರಿಕ ಉಗ್ರಗಾಮಿತ್ವ ಅನ್ನೋದು ಅಲ್ಲಿನ ಸಂಪನ್ಮೂಲಗಳನ್ನು ಬರಿದು ಮಾಡಿದೆ. ಪ್ರಸ್ತುತ ಪಾಕಿಸ್ತಾನದ ಸ್ಥಿತಿ ಉತ್ತಮವಾಗಿಲ್ಲ ಎಂಬುದರಲ್ಲಿ ಯಾವುದೇ ಸಂದೇಹ ಉಳಿದಿಲ್ಲ. ಇಲ್ಲಿ ಹಲವಾರು ರೀತಿಯ ಗ್ಯಾಂಗ್ಗಳು ಸಕ್ರಿಯವಾಗಿರೋದೇ ಇದಕ್ಕೆ ಮುಖ್ಯ ಕಾರಣ. ಅದರಲ್ಲೂ ಮುಖ್ಯವಾಗಿ ಈ ಗ್ಯಾಂಗ್ಗಳು ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತವೆ, ಅದು ಇನ್ನೂ ಅಪಾಯಕಾರಿ. ಈ ಎಲ್ಲ ಕಾರಣಗಳಿಂದ ಈ ದೇಶವನ್ನು ಅತ್ಯಂತ ಅಪಾಯಕಾರಿ ದೇಶಗಳ ಪಟ್ಟಿಯಲ್ಲಿ 8ನೇ ಸ್ಥಾನದಲ್ಲಿ ಇರಿಸಲಾಗಿದೆ. ಯಾವುದೇ ಪ್ರವಾಸಿಗರು ಈ ಎಲ್ಲ ಕಾರಣಗಳಿಂದ ಪಾಕಿಸ್ತಾನಕ್ಕೆ ಬರೋದಕ್ಕೆ ಬಯಸೋದಿಲ್ಲ. ವಿಶ್ವದಲ್ಲಿ ನೀವು ಬೇರೆಲ್ಲಿಯೂ ನೋಡಲು ಸಾಧ್ಯವಾಗದ ಹಲವು ವಿಚಾರಗಳು ಈ ಪಾಕಿಸ್ತಾನದಲ್ಲಿದ್ದಾವೆ. ಅವು ಪಾಕಿಸ್ತಾನಕ್ಕೆ ಮಗ್ಗಲು ಮುಳ್ಳಾಗಿರೋದಂತೂ ಹೌದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮಗೆ ತೋಚಿದ್ದನ್ನು comment ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್.